Hello guys, welcome back to the new video. ಗುರು, ಈ ಮ್ಯಾಚ್ ಬಂದ್ಬಿಟ್ಟು ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ತಿರ್ತಾನೆ. ಬಟ್ ಈ ಮ್ಯಾಚಲ್ಲಿ ಗುರು ಯಾವ ಮ್ಯಾಚಾಗಿ ನಡೆದಿರೋದು ಈ ಮ್ಯಾಚಲ್ಲಿ ನಡೆಯುತ್ತೆ. ಅದು ನಿಮ್ಮ ರಾವಣ ಈ ಥರ ಹೇಳ್ತಿದ್ದೇನೆ ಅಂದರೆ ನಿಮಗೆ ಗೊತ್ತಿರುತ್ತೆ ಮುಂದೆ ಏನು ಕಾದಿದೆ ಅಂತ. ಮತ್ತೆ ಇಲ್ಲಿ ಬರ್ತೀನಿ ಗುರು, ಇಲ್ಲಿ ಸೆಂಟರಲ್ಲಿ ಇಳಿದ್ರ ಎನಿಮಿ ಎಲ್ಲ ಇರ್ತಾರೆ, ಫುಟ್ ಸ್ಟೆಪ್ಸ್ ಎಲ್ಲ ಬರ್ತಿರುತ್ತೆ. ಬಟ್ ಮೂಲ್ ಮೂಲೆಯಲ್ಲಿ ಇರ್ತಾರೆ ಗುರು. ನಾವು ಹುಡ್ಕಿ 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 ಹೊಡಿಬೇಕು. ಸೊ ಇಲ್ಲೆಲ್ಲ ಲೂಟ್ ಗೀಟ್ ಏನಾಯ್ತು ಎಲ್ಲ ಮಾಡ್ಕೊಂಡೆ ಇಲ್ಲಿ ಹೋಗ್ತೀನಿ. ಅವನು ಯಾರೋ ಕಿಲ್ದೆ ಬಿಡ. ಸೊ ಅವನಂತೂ ಸುಮ್ಮನೆ ಅಂತೂ ಬಿಡಲ್ಲ ಗುರು. ಇವಾಗ ಸೀದಾ ಅವನು ಇರ್ತಾನಲ್ಲ ಆ ಪ್ಲೇಸ್ಗೆ ಹೋಗ್ತೀನ. ಹೋಗ್ತೀನಿ ಅಂದ್ಬಿಟ್ಟೆ ಲೂಟ್ ಹೊಡಿತೀನಿ ಅನ್ಕೊಂಬಿಡೆ ಗುರು. ಅಲ್ಲಿ ನಂಗೆ ಸದ್ಯಕ್ಕೆ ಹೆಲ್ಮೆಟ್ ಬೇಕಾಗಿರುತ್ತಾ, ಸೊ ಅದಕ್ಕೆ ಅಲ್ಲಿ ಹೆಲ್ಮೆಟ್ ಎತ್ಕೊಂಡೆ. ಇವಾಗ ಅಲ್ಲಿ ಹೆಂಗಿದ್ರು ಫೈಟ್ ಆಡ್ತಿರ್ತಾರೆ, ನಾನು ಇಲ್ಲಿ ಬರ್ತೀನಿ. ಗುರು. ಇಲ್ಲಿ ಇವ್ ನೋಡ್ಕೊಂಡಿದ ತಕ್ಷಣ ಫುಟ್ ಸ್ಟೆಪ್ಸ್ ನಿಮಗೂ ಕೇಳಿಸ್ತಲ್ಲ, ಆ ನನ್ನ ಮಗನು ಇಲ್ಲಿ ರಶ್ ಮಾಡ್ತಾನೆ ಅನ್ಕೊಂಡಿದ್ದ. ಸದ್ಯಕ್ಕೆ ನನ್ನ ಮಗ ರಶ್ ಮಾಡ್ತಿರಲ್ಲ, ಲೂಟ್ ಗೀಟ್ ಹೊಡ್ಕೊಂಡೆ ಸೆಂಟರ್ ಪ್ಲೇಸಲ್ಲೇ ಇರ್ತಾನೆ. ನಾನು ಇಲ್ಲಿ ಗೆಲ್ತಿರಲ್ಲ, ಸೊ ಒಂದು ಬೂಸ್ಟನ್ನು ಹಾಕೊಂಡೆ, ಆಮೇಲೆ ಒಂದ್ಮೇಲೆ ರಶ್ ಮಾಡೋಣ ಅಂತ ಮಾಡ್ತೀನಿ. ಗುರು, ಇದು ಕ್ಯಾಂಪಿಂಗ್ ಯಾವ ಥರ ಪ್ಲೇಸ್ ಸಿಕ್ಕಿದ್ದಾರೆ ಅಂದ್ರೆ ಈವೆಂಟಲ್ಲೇ. ಗುರು ಇಲ್ಲಿ ನೋಡ್ದಲ್ಲ ಗುರು, ಇಲ್ಲಿ ಒಬ್ಬನಾದ್ರೆ ಫೈಟ್ ತಗೊಂತಿದ್ದೀವಂದ್ರ ಬ್ಯಾಗ್ ಬೇಗ ಹೊಡೆದ್ಬಿಟ್ಟೆ ಇನ್ನೊಬ್ಬಂಗೂ ಹೊಡಿಬೇಕಾಗುತ್ತೆ. ಯಾಕಂದ್ರೆ ಅವ್ನ ಟೀಮೇಟ್ ಬಂದು ಸ್ಕೋಪ್ ಹಾಕಿ ಆಲ್ರೆಡಿ ಫೈರ್ ಕೊಡ್ತಿದ್ದ.
ಇಲ್ಲಿ ಒಬ್ಬ ನೋಡ್ಕೊಂಡು ಹೆಂಗೋ ಕವರ್ಗೆ ಹೋಗಿ ಹೊಡೆದ್ಬಿಟ್ಟ. ಮತ್ತೆ ನಮ್ಮ ಚಾನಲ್ಗೆ ಯಾರನ್ನೋ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಎಲ್ಲ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಬಿಡೆ ಗುರು. ಇಲ್ಲಿ ಸದ್ಯಕ್ಕೆ ಸೆಂಟರಲ್ಲಿ ಯಾವುದೇ ಥರ ಫುಟ್ ಸ್ಟೆಪ್ಸ್ ಬರ್ತಿರಲ್ಲ. ಸೊ ಇಲ್ಲಿ ನಾನು ಮತ್ತೆ ಬೂಸ್ಟ್ ಗಿಸ್ಟು ಎಲ್ತ್ ಗಿಲ್ತೆಲ್ಲ ಹಾಕೊಂಡೆ ಮತ್ತೆ ಇನ್ನೊಂದು ಫೈಟ್ಗೆ ರೆಡಿ ಆಗೋದೇನೋ ಆಗ್ತೀನಿ. ಇಲ್ಲಿ ಟವರ್ ಹತ್ರ ಫೈರ್ ಬರ್ತಿತ್ತು ಅಂತ ಬರ್ತೀನಿ. ಸದ್ಯಕ್ಕೆ ಟವರ್ ಹತ್ರ ಯಾರು ಇರಲ್ಲ ಗುರು, ಅದು ನೀರ್ ಮೇಲ್ಗಡೆ ಫೈಟ್ ಆಡ್ತಿರ್ತಾರೆ. ಅದು ನೀರ್ ಒಳಗಡೆನೂ ಏನೋ ಆ ಥರ ತೋರಿಸ್ತಿದೆ ಅಂತ ನಂಗೂ ಗೊತ್ತಿಲ್ಲ. ಇದು ಇನ್ನ ಟೈಮ್ ತಗೊಳುತ್ತೆ ಸೆಂಟರ್ದು ಓಪನ್ ಆಗಕ್ಕೆ. ಸರಿ ಅಂತ ಇನ್ನೊಂದ್ ಕಡೆ ಫೈರ್ ಆಗ್ತಿತ್ತು, ಅಲ್ಲಿ ರಶ್ ಮಾಡೋಣ ಅಂತ ಹೋಗ್ತೀನ. ಗುರು ಕೇಳಿಸ್ಕೊಂಡ್ರಲ್ಲ ಗುರು, ದೂರದಿಂದನೂ ಫೈರ್ ಬರ್ತಿದ್ದ ಗುರು. ಇವಾಗ ಮಾತ್ರ ಯಾವ ಥರ ಕ್ಯಾಂಪರ್ ತೋರಿಸ್ತೀನಿ ಅಂದ್ರೆ, ನಿಜ ನಾನು ಇತ್ತೀಚೆಗೆ ಭಾಳ ಕ್ಯಾಂಪರ್ಸ್ ನೋಡ್ತಿದ್ದೀನಿ. ಅದು ಹೊಸ ಹೊಸ ಕ್ಯಾಂಪರ್ಗಳು ಗುರು. ಅದು ಯಾವ ಮೂಲೆ ಕುಂತಿರ್ತಾರೆ ಅಂದರೆ ನಾವೇ ಕಂಡಿಡ್ದು ಕಂಡಿಡ್ದು ಹೊಡಿಬೇಕು. ಇಲ್ಲೆಲ್ಲ ಏನೋ ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ. ಈ ನನ್ನ ಮಗ ಯಾರೋ ಡೈರೆಕ್ಟ್ ಕಿಲ್ ಆಗ್ಬಿಡ್ತಾನೆ, ಅವನು ಪಾಪ ನಂತರ ಬಂದಿರ್ಬೋದು. ಸರಿ ಅಂತ ಫೈರ್ ಬಂದಲ್ಲ, ಅಲ್ಲೇ ರಶ್ ಮಾಡೋಣ ಅಂತ ಹೋಗ್ತೀನಿ. ಗುರು ಇನ್ನೊಬ್ನೇ ಕ್ಯಾಂಪ್ ಹೊಡಿತಿರಲ್ಲ, ಇನ್ನೊಬ್ಬನೂ ಇರ್ತಾನೆ ಗುರು. ಇದ್ಯಾವ ಥರ ಕ್ಯಾಂಪಿಂಗ್ ಗುರು? ಲಾಸ್ಟ್ ಇವೆಂಟ್ ಬಿಟ್ಟಿದ್ರಪ್ಪ, ಅದರಲ್ಲಿ ಅದೇ ರೋಬೋದು ಎಲ್ಲ ಬರ್ತಿತ್ತಲ್ಲ, ಅದ್ರಲ್ಲಿ ಈ ಥರ ಕ್ಯಾಂಪರ್ಸು ನಿಜ ಅಪ್ಪ ನಮ್ಮ ತಾಣೆ ನೋಡಿಲ್ಲ ಈ ಥರ ಕ್ಯಾಂಪರ್ಸು. ಇದ್ರಲ್ಲೇ ನೋಡ್ತಿರೋದು ಒಬ್ಬ ಮೂಲೆ ಕುತ್ಕೊಂತಾನೆ, ಒಬ್ಬ ಮೇಲೆಲ್ಲ ಮಲ್ಕೊಂತಾನೆ. ಏನು ಹೇಳ್ಬೇಕು ಬಿಡು ಗುರು. ಸದ್ಯ ಇವಾಗೇ ಗೊತ್ತಾಗ್ಲೆ, ಇದನ್ನ ಸ್ಟಾರ್ಟಿಂಗು ಸೀಸನ್ ಸ್ಟಾರ್ಟ್ ಆಗಿದೆ, ಇನ್ನು ಹೋಗ್ತಾ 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 ಗೊತ್ತಾಗ್ಬಿಟ್ರೆ ಇನ್ನ ನಮಗೂ ಈಸಿ ಆಗುತ್ತೆ ಇಂತಿಂಥ ಜಾಗದಾಗ ಕ್ಯಾಂಪ್ ಹೊಡಿತಾರೆ ಅಂತ. ಅದೆಲ್ಲ ಸೈಡಿಗೆ ಬಿಟ್ಬಿಡೆ. ಇಲ್ಲಿ ನಾನು ರಶ್ ಮಾಡಕ್ಕೆ ಹೋದಾಗ ಅಲ್ಲಿ ಫುಟ್ ಸ್ಟೆಪ್ಸ್ ಬರ್ತಿತ್ತು ಸೆಂಟರಲ್ಲಿ. ನಾನು ಇಲ್ಲೆಲ್ಲ ಇದ್ದಾರೆ ಅಂತ ನಾನು ಇಲ್ಲಿಗೆ ಬರ್ತೀನಿ. ಇವಾಗ ಉಳ್ದಿರೋರೆಲ್ಲ ಇವಾಗ ಫೈಟ್ ಆಡದ್ನಲ್ಲ ಅದೇ ಪ್ಲೇಸಿಗೆ ಆ ನನ್ನ ಮಕ್ಕಳು ನನ್ನ ನೋಡ್ಕೊಂಡು ಹೋಗಿರ್ತಾರೆ. ಮತ್ತೆ ಅಲ್ಲಿ ಕೆಳಗಡೆ ಎಲ್ಲ ಓಪನ್ ಮಾಡಿರ್ತಾರಲ್ಲ ಇವರು, ಸ್ಮೋಕಿಗೆ ಹಾಕೊಂಡು ರೀಕಲ್ ಕಡೆಲ್ಲ ಎತ್ಕೊಂಡ್ಬಿಡ್ತೀನಿ. ಮತ್ತೆ ಇವಾಗ ಜಸ್ಟ್ ಫೈಟ್ ಆಡಿದ್ನಲ್ಲ ಅದೇ ಪ್ಲೇಸ್ಗೆ ಮತ್ತೆ ರಶ್ ಮಾಡಕ್ ಹೋಗ್ಬೇಕಾಗುತ್ತೆ ಗುರು.
ಗುರು ಇವನಂತೂ ಎರಡನೇ ಸತಿ ಕೂಸ್ಕೊಂಡಿದ್ದ, ಇವನು ಬಿಡ್ರಿ ಇನ್ನ ಫಸ್ಟ್ನೇ ಸತಿ. ಇವಾಗ ಇದಕ್ಕಿಂತ ಮುಂಚೆ ಹೊಡೆದ್ನಲ್ಲ ಅದು ಎರಡನೇ ಸತಿ, ಅದಕ್ಕೆ ಹೇಳ್ದ. ಮತ್ತೆ ಆಲ್ಮೋಸ್ಟ್ ಇಲ್ಲೆಲ್ಲ ಈವೆಂಟ್ ಎಲ್ಲ ಕ್ಲಿಯರ್ ಆಗಿತ್ತು ಗುರು. ಇನ್ನು ಒಬ್ಬ ಇರ್ತಾನೆ, ಅವನು ಕ್ಯಾಂಪ್ ಹೊಡ್ಕೊಂಡೇ ಇರ್ತಾನೆ. ನನಗೆ ಅವನು ಹುಡ್ಕುವಷ್ಟು ಪೇಷನ್ಸ್ ಇರಲ್ಲ ಗುರು. ಸೊ ಇವಾಗ ಮೀನ್ ಎತ್ಕೊಂತೀನಿ, ಸೀದಾ ಮೇಲ್ಗಡೆ ಫೈರ್ ಬರ್ತಿದ್ದು ಮ್ಯಾಪಲ್ಲಿ ಕಾಣಿಸ್ತಿದ್ದೆ ಅಪ್ಪ, ಆಮೇಲೆ ಇಲ್ಲೇ ಫೈರ್ ಬರ್ತಿದ್ದೆ ಅನ್ಕೊಂಡ್ಬಿಟ್ಟಿರ. ಸೊ ಸೀದಾ ಮೇಲ್ಗಡೆ ರಶ್ ಮಾಡೋಕ್ಕೆ ಹೋಗ್ಬಿಡ್ತೇನೆ
Our vehicle is smoking.
ಗುರು. ಎಲ್ಲ ಮ್ಯಾಚಲ್ಲಿ ರಾವಣ ಒಂದು ಟ್ವಿಸ್ಟು ಇಕ್ಕೇ ಇಕ್ಕಿರ್ತಾನೆ ಗುರು. ಸ್ಟಾರ್ಟಿಂಗ್ ಹೇಳ್ತೀನಲ್ಲ ಅದೇ ಟ್ವಿಸ್ಟ್ ಅಂದ್ರೆ. ಮತ್ತು ಅದು ಇನ್ನೊಂದು ಎರಡು ಫೈಟಲ್ಲೇ ನಿಮಗೆ ಗೊತ್ತಾಗುತ್ತೆ ನನಗೆ ಏನು ಟ್ವಿಸ್ಟ್ ಹೇಳ್ತಿದ್ದೀನಿ ಅಂತ. ಇವಾಗ ಸದ್ಯಕ್ಕೆಲ್ಲ ಸ್ಮೋಕ್ ಎಲ್ಲ ಮಾಡ್ಕೊಂಡಿರ್ತಾರೆ, ಸರಿ ಅಂತ ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ರಶ್ ಮಾಡ್ತೀನ ಗುರು. ಬರೇ ಇವ್ರು ಇಬ್ರು ಇರಲ್ಲ ಗುರು, ಇವ್ನ ಟೀಮೇಟ್ಸ್ ಇನ್ನೂ ಇಬ್ರು ಇರ್ತಾರೆ, ಅವರು ಬರ್ತಾರೆ ಗುರು. ಇವರು ರಶ್ ಇವಾಗ ಮಾಡಲ್ಲ, ಕೆಳಗಡೆನೇ ಇರ್ತಾರೆ, ಲೇಟ್ ಆಗ್ಬೋದು ಅನ್ಕೊಂಡಿದ್ದ.
ಗುರು ಇವ್ರು ಹೊಡ್ಕೊಂಡಿದ ತಕ್ಷಣ ಮತ್ತೆ ಇವಾಗ ಸ್ನೈಪರ್ ಶಾಟ್ ಬರುತ್ತಾ, ಮತ್ತೆ ಏನೇನಾಗುತ್ತೆ ನೋಡು ಗುರು. ಇವನು ಹೊಡಿಬೇಕಂತ ಹೊಡಿತಿಲ್ಲ ಗುರು, ಇಲ್ಲಿ ಯಾರನ್ನ ಫೈಟ್ ತಗೊಂಡ್ಲಿ ತಗೊಂಡ್ಲಿ ತಗೊಳ್ಳಿ ಅಂತ ಫೈರ್ ಮಾಡ್ದಂಗೆ ಇತ್ತು. ಯಾಕಂದ್ರೆ ಇನ್ನ ಫೈರ್ ಮಾಡ್ತಾನೆ ಇರ್ತಾನೆ ಗುರು. ಇಲ್ಲಿ ಫೈರ್ ಕೊಟ್ಟಿರೋ ತಪ್ಪಿಗೆ ಎರಡು ಕಿಲೋ ನಂಗೆ ಎಕ್ಸ್ಟ್ರಾ ಆಗುತ್ತೆ ಗುರು. ಇವ್ರನ್ನ ಹೊಡ್ಕೊಂಡ್ಬಿಡ್ತಾನೆ ಗುರು. ಇವಾಗ ಮೇನ್ ಸೀನ್ ಸ್ಟಾರ್ಟ್ ಆಗೋದೆ ಇವಾಗ ಗುರು. ಇವಾಗ ಮೀನು ಎತ್ಕೊಂಡು ಹೋಗೋದನ್ನ ಕಾಮನಾಗಿ ಹೋಗ್ತೀವಲ್ಲಪ್ಪ, ಹೊಡ್ಕೊಂಡಿದ ತಕ್ಷಣ ಬೇರೆ ಕಡೆ ಆ ಥರ ನಾನು ಹೋಗ್ತಿರ್ತೀನಿ. ಬಟ್ ಓಪನ್ ಆಗಿ ಫುಲ್ಲು ಸ್ಕ್ವಾಡು ಓಡ್ತಿರುತ್ತೆ ಗುರು. ಗುರುಲಿ ಒಬ್ಬನ್ನ ನಾಕ್ ಮಾಡ್ಕೊಂಡು ಫಿನಿಶ್ ಮಾಡ್ಕೊಂಡ್ಬಿಡ್ತೀನಿ, ಒಬ್ಬಂಗೆ ಡ್ಯಾಮೇಜ್ ಕೊಡ್ತೀನಿ, ಮತ್ತೆ ರಶ್ ಮಾಡೋಣ ಅಂತಲೂ ಹೋಗ್ತೀನಿ. ಬಟ್ ಯಾವ ಎನಿಮಿ ಮೇಲೇನೋ ಈ ಥರ ಕರುಣೆ ನನಗಂತೂ ಬಂದಿರಲಿಲ್ಲ ಗುರು. ಗುರು ಇವ್ರು ಯಾರೋ ಪಾಪ ನ್ಯೂ PLAYERS ಗುರು, ಹೋಗಿ ಹೋಗಿ ನನ್ನ ಲಾಬಿಗೆ ಹಾಕ್ಬಿಟ್ಟಿದ್ದಾರೆ. ಇವ್ರಿಗಂತೂ ಹೊಡ್ಯಕ್ಕೆ ನಂಗೆ ಮನ್ಸೇ ಬರ್ತಿರಲ್ಲ. ಇಲ್ಲೆಲ್ಲ ಟೀಮ್ ಅಪ್ ಎಲ್ಲ ಮಾಡ್ತೀನಿ, ಪಾಪ ಅವ್ನು ಟೀಮ್ ಅಪ್ ಅನ್ನೋದೇ ಗೊತ್ತಿರಲ್ಲ ಅನ್ಸುತ್ತೆ. ಮತ್ತೆ ಇಲ್ಲಿ ಏನೇನಾಗುತ್ತಂತ ನೀನೇ ನೋಡು ಗುರು.
ಗುರು ಇಲ್ಲಿ ಮೀನು ಬಿಟ್ಟ, ಮೀನು ಎತ್ಕೊಂಡು ಸುಮ್ಮನೆ ಬಂದ್ಬಿಡ್ತೀನಿ ಗುರು. ಬಿಟ್ಬಿಟ್ಟು ಯಪ್ಪ ಏನಕ್ಕೆ ಪಾಪ ಅನ್ಸುತ್ತಂತ ಅದು ಫಸ್ಟು ಹೇಳ್ಬಿಡ್ತೀನಿ. ಯಾಕಂದ್ರೆ ಅವ್ರ ಥರ ಸ್ಟೇಜಲ್ಲೇ ನಾನು ಒಂದು ದಿವಸ ಇದ್ದ, ಈ ಥರ ಪ್ರೋ ಪ್ಲೇಯರ್ ಆಗೋಕ್ಕೆ ಕಾರಣ ಅದೇ ಗುರು. ಫಸ್ಟು ನೋವು, ಆಮೇಲೆ ಪ್ರೋ, ಆಮೇಲೆ ಪ್ರೋ ಪ್ಲೇಯರು ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಬರುತ್ತೆ. ಸೊ ಅದಕ್ಕೆ ಅವ್ರಿಗೂ ಹಂಗೆ ಬಿಟ್ಬಿಡ್ತೀನಿ. ಮತ್ತು ಇನ್ನೊಂದು ವಿಷಯನೂ ಇರುತ್ತೆ ಗುರು, ಇಲ್ಲಿ ಚಿಕನ್ ಡಿನ್ನರ್ ಕೊಟ್ಟರೆ ಅವ್ರಿಗೆ ಕೊಡೋಣ ಅಂದ್ಕೊಂಡಿರ್ತೀನಿ, ಬಟ್ ಇಲ್ಲಿ ಆಗದ್ದೆ ಬೇರೆ ಸೀನು ನೋಡ್ತಿರಲ್ಲ, ನಿಮಗೆ ಗೊತ್ತಾಗ್ಬಿಡುದ. ಮತ್ತು ಇನ್ನು ಉಳ್ದಿರ್ತಾರಲ್ಲ ಎನಿಮಿ, ಆದಷ್ಟು ಬೇಗ ಎಷ್ಟೆಷ್ಟು ಬೇಗ ಆಗುತ್ತೋ ಅಷ್ಟಷ್ಟು ಬೇಗ ಹೊಡ್ಕೊಂಡೆ ಇವ್ರಿಗೆ ಚಿಕನ್ ಡಿನ್ನರ್ ಬಿಡೋಣ ಅಂತ ಇಲ್ಲಿ ಮೀನು ಹಾಕೊಂಡೆಲ್ಲ ರೌಂಡ್ ಹೊಡಿತಾನೆ ಇರ್ತೀನಿ. ಇಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಇವ್ರಿದಾರಲ್ಲ ಈ ಪ್ಲೇಸಿಂದನೇ ಮತ್ತೆ ಇನ್ನೊಂದು ಫೈರ್ ಬರುತ್ತಾ. ಗುರು ಇಲ್ಲಿ ನಿಜ ಕಿಲ್ಗೋಸ್ಕರ ಬಂದಿಲ್ಲ, ಇವ್ರನ್ನ ಸ್ವಲ್ಪ ಪ್ರೊಟೆಕ್ಟ್ ಮಾಡೋಣ ಅಂತ ಹಂಗೆ ಬಂದು ಇವನು ನಾಕ್ ಮಾಡ್ಕೊಂಡ್ಬಿಡ್ತೀನಿ. ಇವನ ಹತ್ರ ಸೆಲ್ಫ್ ರಿವೈವ್ ಇರುತ್ತಾ, ನಾನು ಹುಡುಕ್ತಾನೆ ಇರ್ತೀನಿ. ಬಟ್ ಮೀನು ಇಲ್ಲೇ ಬಿದ್ದಿರುತ್ತೆ, ಏನೇ ಮೀನು ಇಲ್ಲೇ ಬಿದ್ದಿರ್ತಾನೆ. ಗುರು ಇಲ್ಲಿ ಒಬ್ಬ ನಾಕ್ ಮಾಡಿದ್ದ, ಕಿಲ್ಲು ನಂಗೆ ಬೇಡ ಗುರು, ಅವರೇ ಹೊಡ್ಕೊಂಡ್ಲಿ, ಅವರೇ ಇಲ್ಲಿ ಖುಷಿಯಾಗಿರ್ಲಿ, ಮತ್ತೆ ಅವ್ರನ್ನ ನೋಡ್ಬೇಕನ್ನೋದು ನಂಗಂದು ಸಖತ್ ಕ್ಯೂರಿಯಾಸಿಟಿ ಇರುತ್ತಾ. ಸರಿ ಅಂತ ಇಲ್ಲೊಂದು ಶಾಕ್ ಇರುತ್ತಾ, ಈ ಶಾಕ್ ಹತ್ರ ಕೂತ್ಕೊಂಡು ನೋಡ್ತೀನ ಏನ್ ಮಾಡ್ತಾರೆ ಅಂತ. ಗುರು ಇಲ್ಲಿ ಝೋನ್ ಹೊರಗಡೆ ನಾನು ಫೈರ್ ಬರ್ತಿರುತ್ತಾ, ಇವ್ರಿಬ್ರಲ್ಲಿ ಒಬ್ಬಂಗೆ ಯಾರೋ ಹೊಡಿತಿರ್ತಾನ ಗುರು. ನಾನು ಅದಕ್ಕೆಲ್ಲ ಕಾಣಿಸಿದ್ರೆ ಅವ್ನು ಹೊಡೆದ್ಬಿಟ್ಟು ಹೋಗ್ಬಿಡೋಣ ಅಂತ ನಾನು ಇಲ್ಲಿ ವೆಯ್ಟ್ ಮಾಡ್ತಿರ್ತೀನಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ. ಸದ್ಯಕ್ಕೆ ಆ ನನ್ನ ಮಗ ಕಾಣಿಸಲ್ಲ, ಒಟ್ನಲ್ಲಿ ಲಾಸ್ಟ್ ಝೋನು ಇಲ್ಲಿ ಝೋನು ಬರುತ್ತಾ, ಮತ್ತು ಆ ನನ್ನ ಮಗನು ಮೀನು ಹಾಕೊಂಡೆ ಸೀದಾ ಇವ್ರ ಮೇಲೇನೆ ಬರ್ತಾನೆ.
ಅವನು ಆಲ್ರೆಡಿ ಮೀನ್ ಹಾಕೊಂಡ್ ಬಂದ, ನಿಮಗೆ ಕಾಣಿಸ್ತೋ ಇಲ್ಲೋ ಗೊತ್ತಿಲ್ಲ. ಇವಾಗ ಸೀದಾ ಅವನ ಹತ್ರನೇ ಹೋಗ್ತೀನ. ಗುರು ಇಲ್ಲಿ ಹೆಂಗಿದ್ರು ಒಬ್ಬ ಇರ್ತಾನೆ, ನಂದು ಇಲ್ಲಿ ಫ್ಯೂಲು ಸಖತ್ ಕೆಳಗೆ ಬಂದ್ಬಿಟ್ಟಿರುತ್ತೆ ಗುರು. ಅಲ್ಲಿ ಸ್ನೈಪರಾಗೆ ಹೊಡೆದ್ರು ಹೊಡ್ಕೊಂಡ್ಬಿಡ್ತಾನೆ ಅಂತ ಈ ಕಡೆ ಎಲ್ಲೋ ಎನಿಮಿ ಇರ್ತಾರಲ್ಲ, ಈ ಕಡೆ ನೋಡ್ಕೊಂಡು ಬರ್ತಾನೆ. ಬಟ್ ಇಲ್ಲಿ ಲಾಸ್ಟಲ್ಲಿ ಬಂದಾಗ ಒಬ್ಬ ಎನಿಮಿ ಕಾಣಿಸ್ತಾನೆ. ಗುರು ಇಲ್ಲಿ ಒಬ್ಬ ಹಾಕೊಂಡು ಹೋಗ್ಬಿಟ್ಟ, ಒಬ್ಬ ಸ್ನೈಪರಾಗಿ ಹೊಡ್ದ. ಸ್ನೈಪರಾಗಿ ಎಲ್ಲಿಂದ ಹೊಡ್ದ ಅಂತ ನಿಜ ನಂಗೂ ಅರ್ಥ ಆಗಿಲ್ಲ. ಇವನಂತೂ ಹೊಡ್ಕೊಳೋಣ ಅಂತ ಬರ್ತೀನಿ. ಗುರು ಇಲ್ಲಿ ಇವನು ಹೊಡ್ಕೊಂಡಿದ ತಕ್ಷಣ ಸ್ನೈಪರ್ ಆಗೆ ನನಗೆ ಅರ್ಥ ಆಗಿಲ್ಲ ಅಂತ ಕೇಳಿದ್ನಲ್ಲ, ಆ ನನ್ನ ಮಗ ಎಲ್ಲೂ ದೂರ ಇರಲ್ಲ ಗುರು, ಈ ಮನೆ ಬಿಟ್ಟು ಇನ್ನೊಂದು ಮನೆ ಹಿಂದೆನೇ ಇರ್ತಾನೆ. ನಾನು ಸರಿ ಅಂತ ಇಲ್ಲಿ ಫಸ್ಟು ಕಾರ್ ಎತ್ಕೊಂಡ್ಬಿಡ್ತೀನಿ. ಕಾರ್ ಎತ್ಕೊಂಡು ಇವಾಗ ಅವರಿಬ್ರು ನೋಡ್ತಿದ್ನಲ್ಲಪ್ಪ, ಅವರಂತೂ ಇಲ್ಲಿ ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ, ಅವ್ರು ಹುಡ್ಕನ ಅಂತ ಹೋಗ್ತಿರ್ತೀನಿ. ಬಟ್ ಫುಲ್ ಸ್ಟೆಪ್ಸ್ ಬರುತ್ತೆ ಗುರು. ಗುರು ಇಲ್ಲಿ ಇವನು ಹೊಡ್ಕೊಂಡ್ಬಿಟ್ಟೆ, ನಮ್ಮ ಹುಡುಗರು ಇಬ್ರು ಇರ್ತಾರಲ್ಲ ಅವನು ಹುಡ್ಕನ ಅಂತ ಹೋಗ್ಬಿಡ್ತೀನಿ. ಮತ್ತೆ ಇನ್ನೊಂದು ವಿಷಯ ನಿಮ್ಗೆ ಹೇಳ್ಬಿಡ್ತೀನಿ ಗುರು, ಈ ಥರದವ್ರು ಸಿಗೋದು ನನ್ನ ಲಾಬಿಲೆ ಸಖತ್ ರೇರು. ಯಾಕಂದ್ರೆ ಸೀಸನ್ ಇನ್ನ ಇವಾಗ ಸ್ಟಾರ್ಟ್ ಆಗಿದೆ. ಸೊ ಈ ಥರದವ್ರು ಬರೋದು ಸಖತ್ ಕಾಮನ್ ಅನ್ಕೊಂಡ್ಬಿಡೆ. ಆ ಥರದವ್ರು ಬಂದ್ರೆ ಗೆಲ್ಪ್ ಮಾಡೋದಂತೂ ಗುಣ ನಂಗಂತೂ ಇದೆ ಗುರು. ಸರಿ ಅಂತ ಚಿಕನ್ ಡಿನ್ನರ್ ಅವ್ರಿಗೆ ಹೊಡಿಸ್ಬೇಕಂತ ಇಷ್ಟೆಲ್ಲ ಕಷ್ಟಪಡ್ತಿರೋದಪ್ಪ ಅಷ್ಟ ಸರಿನಾ. ಮತ್ತೆ ಕಾರೆಲ್ಲ ಹುಡ್ಕೊಂಡು ಇಲ್ಲೆಲ್ಲ ರೌಂಡ್ ಹೊಡಿತಾನೆ ಇರ್ತೀನಿ, ಯಾರನ್ನ ಸಿಕ್ಕರೆ ಹೊಡ್ಕೊಂಡೇ ಬಿಡೋಣ ಅಂತ ಇಲ್ಲಿ ಬರ್ತಾನೆ. ಇಲ್ಲೊಂದು ಫುಟ್ ಸ್ಟೆಪ್ಸ್ ಬರುತ್ತೆ.
ಗುರು ಇಲ್ಲಿ ಇನ್ನ ಉಳ್ದಿರೋದು ಇಬ್ರೇ ಗುರು. ಇಲ್ಲಿ ಸದ್ಯಕ್ಕೆ ಅವರೇ ಅನ್ಕೊಂಡು ನಾನು ಇರ್ತೀನಿ, ಅವ್ರು ಇರಲಿ ಇಲ್ಲ ಬೇರೆಯವ್ರನ್ನ ಇರಲಿ, ಇಲ್ಲಿ ಚಿಕನ್ ಡಿನ್ನರ್ ಅಂತೂ ನಾನಂತೂ ಹೊಡೆಯಲ್ಲ, ಬೇರೆಯವ್ರಿಗೆ ಬಿಡ್ಕೊಂಡು ಕೊಟ್ಬಿಡ್ತೀನಿ. ಇಲ್ಲಿ ಸದ್ಯಕ್ಕೆ ಟವರ್ ಮೇಲೆ ಒಬ್ಬ ಇರ್ತಾನೆ, ಇವಾಗ ನನ್ನನ್ನು ಅವ್ನು ಬೇಕಾದ್ರೂ ಹೊಡ್ಕೊಳ್ಳಿ, ಇಲ್ಲ ಆದಷ್ಟು ಇಲ್ಲಿ ಟೀಮ್ ಅಪ್ ಮಾಡೋಣ ಅಂತ ನಾನು ಟ್ರೈ ಮಾಡ್ತಾನೆ ಇರ್ತೀನಿ. ಮೇಲೆಲ್ಲ ಹೋಗ್ಬಿಟ್ಟೆ ಆಮೇಲೆ ಏನಾಗುತ್ತಂತ ನೀನೇ ನೋಡು ಗುರು. ಗುರು ಇವು ನೋಡ್ದ ಅಂತ ನಂಗಂತೂ ಒಂಚೂರು ಬೇಜಾರಿಲ್ಲ ಗುರು, ಯಾಕಂದ್ರೆ ಚಿಕ್ಕ ಡಿನ್ನರ ಬೇರೆಯವ್ರು ಹೊಡ್ಕೊಳ್ಳಿ ಅಂತ ನಾನು ಇಲ್ಲಿ ಡಿಸೈಡ್ ಆಗ್ಬಿಡುದ. ಯಾರೆಲ್ಲ ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಗೇಮ್ ಪ್ಲೇ ಇಷ್ಟ ಆಗಿರೋ ಲೈಕ್ ಮಾಡ್ಕೊಳ್ಳಿ. ಸಿಗೋಣ ಮುಂದೆ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್ ಗುರು, ಟೇಕ್ ಕೇರ್.